Snow Music Studio.
ಬಂಧುಗಳೇ, ಕೇಂದ್ರ ಸರ್ಕಾರದ ಜನವಿರೋಧಿಯಂಥ ಆರ್ಥಿಕ ನೀತಿಗಳನ್ನು ವಿರೋಧ ಮಾಡಿ ಜನವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಇಡೀ ದೇಶಾದ್ಯಂತ ಕಾರ್ಮಿಕ ಸಂಘಟನೆಗಳಿಂದ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಅಖಿಲ ಭಾರತ ಬಂದ್ ನಡೀತಾ ಇದೆ. ಈ ಬಂದಿನ ಭಾಗವಾಗಿ ಮುಳಬಾಗಿಲು ತಾಲೂಕಿನಲ್ಲಿಯೂ ಕೂಡ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ C P I M, C I T U ಸಂಘಟನೆ, S F I, D Y F I, Karnataka ಪ್ರಾಂತ ರೈತ ಸಂಘ, ಜನವಾದಿ ಮಹಿಳಾ ಸಂಘಟನೆ, ಅಂಗನವಾಡಿ ಬಿಸಿಯೂಟ, ಅದೇ ರೀತಿ ಆಶಾ ವರ್ಕರು, ಗ್ರಾಮ ಪಂಚಾಯತಿ ನೌಕರರು, ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಮುಳಬಾಗಿಲು ತಾಲೂಕಿನ ಬಂದನ್ನು ಹಮ್ಮಿಕೊಂಡಿದ್ದೀವಿ. ಈ ಬಂದಿಗೆ ಈಗಾಗಲೇ ಕೂಡ ಹಲವಾರು ಪ್ರಗತಿಪರ ಸಂಘಟನೆಗಳು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಬೆಳಿಗ್ಗೆ ಆರು ಗಂಟೆಯಿಂದ ಸಂಪೂರ್ಣವಾಗಿ ಖಾಸಗಿ ಬಸ್ಸುಗಳು ಮತ್ತು K S R T C ಬಸ್ಸುಗಳು, ಆಟೋ ಚಾಲಕರ ಸಂಘಗಳಿಂದನೂ ಕೂಡ ಈ ಬಂದ್ಗೆ ಬೆಂಬಲವನ್ನು ಕೊಡ್ತೀವಿ, ನಾವೆಲ್ಲ ಕೂಡ ಈ ಬಂದ್ನಲ್ಲಿ ಭಾಗವಹಿಸ್ತೀವಿ ಅಂತೇಳಿ ಅವರೆಲ್ಲ ಕೂಡ ನಮಗೆ ಸು ಸಂಪೂರ್ಣವಾದ ಸಪೋರ್ಟನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಾಲಾ ಕಾಲೇಜುಗಳು ಬಂದು ಕೂಡ ನಾಳೆ ಈ ದೇಶಾದ್ಯಂತನೂ ಕೂಡ ಎಸ್ ಎಫ್ ಐ ಸಂಘಟನೆ ಘೋಷಣೆ ಮಾಡಿದೆ ಮತ್ತು ಈ ಶಾಲಾ ಕಾಲೇಜುಗಳು ಕೂಡ ಸಂಪೂರ್ಣವಾಗಿ ಬಂದಿರಲಿದೆ. ಇದರ ಭಾಗವಾಗಿ ನಾವು ಇವತ್ತು ಪ್ರಮುಖವಾಗಿ ಬಂದ್ ನಡೀತಾ ಇರುವಂಥ ಉದ್ದೇಶ ಏನು ಅಂತಂದರೆ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂಥ ನರೇಂದ್ರ ಮೋದಿ ಸರ್ಕಾರ ಕಳೆದ ನಾಲ್ಕು ವರ್ಷಗಳ ಮೊದಲು ಅಚ್ಚೇ ದಿನ ತರ್ತೀನಿ, ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆ ದಿನಗಳನ್ನು ತರ್ತೀನಿ ಅಂತ ಹೇಳಿದಂಥ ಮೋದಿ ಸರ್ಕಾರ ಇವತ್ತು ರೈತರು, ಕಾರ್ಮಿಕರು, ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳನ್ನು ಮರೆತು ಇವತ್ತು ಸರ್ವಾಧಿಕಾರಿಯಾಗಿ ನಡ್ಕೊಳ್ತಾ ಇದೆ. ಇದರಿಂದ ಇವತ್ತು ಕಾರ್ಮಿಕ ಸಂಘಟನೆಗಳೆಲ್ಲ ಕೂಡ ಸೇರಿಕೊಂಡು ಈ ದೇಶದಲ್ಲಿ ಅವರು ಕೇಳ್ತಾ ಇದ್ದಾರೆ, ನೀವು ಅಚ್ಚೇ ದಿನ ತರ್ತೀವಿ ಅಂತ ಹೇಳುವಂಥ ಈ ಸರ್ಕಾರ ಈ ದೇಶದಲ್ಲಿ ಉತ್ಪಾದನೆ ಮಾಡ್ತಾ ಇರುವಂತಹ ಕಾರ್ಮಿಕ ಸಂಘಟನೆಗಳೇನಿದ್ದಾವೆ, ಕಾರ್ಮಿಕರೇನಿದ್ದಾರೆ, ಅವರಿಗೆ ಕನಿಷ್ಠ ಹದಿನೆಂಟು ಸಾವಿರ ವೇತನವನ್ನು ಇವತ್ತು ನಿಗದಿ ಮಾಡಬೇಕು ಅಂತೇಳಿ ಇವತ್ತು ಅವ್ರು ಕೇಳ್ತಾ ಇದ್ದಾರೆ. ಆದರೆ ಮೋದಿ ಸರ್ಕಾರ ಹದಿನೆಂಟು ಸಾವಿರ ವೇತನವನ್ನು ಕೊಡೋ ಬದಲಿಗೆ ಕಾರ್ಮಿಕರು ಯಾವುದೇ ಕಾರಣಕ್ಕೂ ಸಂಘ ಸಂಸ್ಥೆಗಳನ್ನು ಕಟ್ಕೋಬಾರದು ಅಂತೇಳಿ ಅವರ ಸಂಘಟನೆ ಕಟ್ಕೊಳ್ಳುವಂಥ ಹಕ್ಕನ್ನೇ ಇವತ್ತು ಕಸಿದುಕೊಳ್ಳುವಂತಹ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ಇಡೀ ಕಾರ್ಮಿಕ ಸಂಘಟನೆಗಳು ಇವತ್ತು ಇಂತಹ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಕೂಡ ಐಕ್ಯವಾಗಿ ಬಿ ಜೆ ಪಿ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಈ ಬಂದ್ಗೆ ಪ್ರಮುಖವಾಗಿ ಕರೆಯನ್ನು ಕೊಟ್ಟಿದ್ದಾರೆ. ಈ ಬಂದ್ಗೆ ಹಲವಾರು ರೈತಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳು, ದಲಿತ ಸಂಘಟನೆಗಳು ಕೂಡ ಈಗ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಆಯಾ ಸಂಘಟನೆಗಳು ಆಯಾ ಡಿಮ್ಯಾಂಡ್ಗಳ ಆಧಾರದಲ್ಲಿ ಈ ಬಂದ್ಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಅವರು ಇವತ್ತು ವ್ಯಕ್ತ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಒಂದು ಕಾರ್ಮಿಕ ಸಂಘಟನೆಗಳು ಹದಿನೆಂಟು ಸಾವಿರ ವೇತನವನ್ನು ನಿಗದಿ ಮಾಡಬೇಕು ಅನ್ನುವಂಥದ್ದು, ಕಾರ್ಮಿಕ ಸಂಘಟನೆಗಳು ಕಟ್ಕೊಳ್ಳಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದು ಮತ್ತು ಅವರಿಗೆ ಇವತ್ತು ಸೇವಾ ಭದ್ರತೆಯನ್ನು ಕೊಡಬೇಕು ಅನ್ನುವಂಥದ್ದು ಮತ್ತು ವಿದೇಶಿ ಬಂಡವಾಳವನ್ನು ಇವತ್ತು ದೇಶದ ಒಳಗಡೆ ನರೇಂದ್ರ ಮೋದಿ ಸರ್ಕಾರ ತರ್ತಾ ಸಾರ್ವಜನಿಕ ಉದ್ಯಮಗಳೇನಿದ್ದಾವೆ ಅಂದರೆ ಗೌರ್ಮೆಂಟ್ ಇಂಡಸ್ಟ್ರಿಗಳೇನಿದಾವೆ ಅದನ್ನು ಇವತ್ತು ಕ್ಲೋಸ್ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇವತ್ತು ಬಿ ಜಿ ಎಮ್ ಎಲ್ ಆಗಿರ್ಬೋದು, ಬೆಮ್ಮೆಲ್ ಖಾಸಗೀಕರಣ ಆಗಿರ್ಬೋದು, ಎಚ್ ಎಮ್ ಟಿ ಖಾಸಗೀಕರಣ ಆಗಿರ್ಬೋದು, ಇವೆಲ್ಲ ಖಾಸಗೀಕರಣ ಆಗೋದ್ರಿಂದ ಸಾರ್ವಜನಿಕ ರಂಗ ಇವತ್ತು ನಾಶ ಆಗ್ತದೆ, ಇಲ್ಲಿರುವಂಥ ಉದ್ಯೋಗಗಳು ನಾಶ ಆಗ್ತದೆ ಅನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಕಾರ್ಮಿಕರು ಈ ಮುಷ್ಕರಕ್ಕೆ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಬ್ಯಾಂಕ್ ಎಂಪ್ಲಾಯ್ಸ್ ಯೂನಿಯನ್ ಕೂಡ ಇವತ್ತು ಬ್ಯಾಂಕ್ಗಳನ್ನು ಇವತ್ತು ಮೋದಿ ಗೌರ್ಮೆಂಟ್ ವಿಲೀನ ಮಾಡ್ತಾ ಇದ್ದಾರೆ. ನೋಟ್ ಬ್ಯಾನ್ ಆದ ಮೇಲೆ, ಜಿ ಎಸ್ ಟಿ ಬಂದ ಮೇಲೆ ಬ್ಯಾಂಕ್ಗಳ ಯೂನಿಯನ್ಗಳು ಇವತ್ತು ಎಲ್ಲ ಕಡೆಗಳಲ್ಲಿ ಕೂಡ ಅದಕ್ಕೂ ವಿರೋಧ ಮಾಡಿ ಬ್ಯಾಂಕ್ ಯೂನಿಯನ್ ಕೂಡ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ವಿದ್ಯಾರ್ಥಿಗಳು ಪ್ರಮುಖವಾಗಿ ನಾವು ಈ ದೇಶದಲ್ಲಿ ಇವತ್ತು ಶಿಕ್ಷಣದ ಖಾಸಗೀಕರಣವನ್ನು ತಡೀಬೇಕು, ಕೋಮುವಾದೀಕರಣವನ್ನು ತಡೀಬೇಕು, ಎಲ್ಲರಿಗೂ ಸಾರ್ವಜನಿಕ ಒಂದು ಸಾರ್ವಜನಿಕ ಒಂದು ಉಚಿತ ಶಿಕ್ಷಣ ಕೊಡಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಆದರೆ ಮೋದಿ ಸರ್ಕಾರ ಉಚಿತ ಶಿಕ್ಷಣ ಕೊಡೋ ಬದಲಿಗೆ ಸ್ಕಿಲ್ ಇಂಡಿಯಾದ ಹೆಸರಿನಲ್ಲಿ ಹೊಸ ಶಿಕ್ಷಣವನ್ನು ಇವತ್ತು ಜಾರಿ ಮಾಡ್ತೀವಿ ಅನ್ನುವಂಥ ಹೆಸರಿನಲ್ಲಿ ಇವತ್ತು ಜಿಯೋ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಅನ್ನುವಂಥ ಅಂಬಾನಿ ಮತ್ತು ಆದಾನಿಗೆ ಈ ದೇಶದಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಟ್ಸನ್ನು ತೆರೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಮತ್ತು ಹೊಸ ಶಿಕ್ಷಣದ ನೀತಿಯ ಹೆಸರಿನಲ್ಲಿ ಇವತ್ತು ಶಿಕ್ಷಣದ ಕೋಮುವಾದೀಕರಣಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನು ಖಂಡಿಸಿ, ಜೊತೆಗೆ ಮೋದಿ ಗೌರ್ಮೆಂಟ್ ಬಂದ ಮೇಲೆ ಶಿಕ್ಷಣದ ಅಭಿವೃದ್ಧಿಯನ್ನು ಮಾಡೋ ಬದಲಿಗೆ ವರ್ಷದಿಂದ ವರ್ಷಕ್ಕೆ ಇವತ್ತು ಶಿಕ್ಷಣಕ್ಕೆ ಕೊಡ್ತಂಥ ಬಜೆಟನ್ನು ಇವತ್ತು ಕಡಿಮೆ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಓದುವಂಥವರಿಗೆ ಇವತ್ತು ಫೆಲೋಶಿಪ್ಪನ್ನು ಕಡಿತ ಮಾಡ್ತಾ ಇದ್ದಾರೆ. ಈ ಎಲ್ಲ ಶಿಕ್ಷಣ ವಿರೋಧಿ ನೀತಿಗಳನ್ನು ವಿರೋಧಿಸಿ ಕೂಡ ಇವತ್ತು ವಿದ್ಯಾರ್ಥಿ ಸಮುದಾಯ ಈ ಬಂದ್ನಲ್ಲಿ ಭಾಗವಹಿಸ್ತಾ ಇದೆ. ಎರಡನೇದು, ಈ ದೇಶದ ಯುವ ಜನರು ಏನು ಮೋದಿ ಗೌರ್ಮೆಂಟ್ ಬಂದಾಗ ಅವ್ರು ಹೇಳಿದರು, ನಾನು ಅಚ್ಚೇ ದಿನ ತರ್ತೀನಿ, ನನಗೆ ಅಧಿಕಾರವನ್ನು ಕೊಡಿ, ನಾನು ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದಂಥ ಮೋದಿ ಸರ್ಕಾರ ನೋಟ್ ಬ್ಯಾನ್ ಮತ್ತು ಜಿ ಎಸ್ ಟಿ ಅಂತ ತರೋದ್ರ ಮೂಲಕ ಈ ದೇಶದಲ್ಲಿದ್ದಂಥ ಉದ್ಯೋಗಗಳು ಕೂಡ ನಾಶ ಆಗಿದ್ದಾವೆ, ಇರುವಂಥ ಉದ್ಯೋಗಗಳು ನಾಶ ಆಗಿದ್ದಾವೆ. ಜೊತೆಗೆ ಇವತ್ತು ಹೊಸ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ದೇಶದ ಯುವ ಜನರು ನಾವು ಕೇಳಿದ್ವಿ, ನಮ್ಗೆ ಉದ್ಯೋಗ ಎಲ್ಲಿದೆ ಸ್ವಾಮಿ, ವೆರ್ is my job ಅಂತ ನಾವು ಕೇಳಿದ್ರೆ ಮೋದಿ ಮತ್ತು ಬಿ ಜೆ ಪಿ ಪಕ್ಷ ಇವತ್ತೇನು ಹೇಳ್ತಾ ಇದೆ ಅಂದರೆ, ನೀವು ಇವತ್ತು ಪಕೋಡ ಮಾರ್ರಿ, ಜೊತೆಗೆ ಇವತ್ತು ನೀವು ಪಾನ್ ಬೀಡ ಮಾಡ್ರಿ ಅಂತೇಳಿ ಇವತ್ತು ಉಚಿತವಾದಂಥ ಮತ್ತು ಬಹಳ ಬಾಲಿಶವಾದಂಥ ಜವಾಬ್ದಾರಿ ಇಲ್ಲದಿರೋಂಥ ಹೇಳಿಕೆಗಳನ್ನು ಕೊಟ್ಟು ಈ ದೇಶದ ಯುವ ಜನರ ಒಂದು ಕೆಂಗಣ್ಣಿಗೆ ಕೂಡ ಇವತ್ತು ಮೋದಿ ಸರ್ಕಾರ ಗುರಿಯಾಗಿದೆ. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಗಳು ತಮ್ಮ ವೇತನಗಳ ಹಕ್ಕುಗಳಿಗಾಗಿ, ವಿದ್ಯಾರ್ಥಿಗಳು ಶಿಕ್ಷಣಕ್ಕಾಗಿ, ಯುವಜನರು ಉದ್ಯೋಗಕ್ಕಾಗಿ ಮತ್ತು ಬೇರೆ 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 ವರ್ಗದ ಜನರೆಲ್ಲ ಕೂಡ ಈ ಬಂದಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ಇನ್ನೊಂದು ಡಿಮ್ಯಾಂಡನ್ನು ಇಲ್ಲಿ ಇಡೀ ದೇಶಾದ್ಯಂತ ಇರುವಂಥ ಆಟೋ ಚಾಲಕರ ಸಂಘಗಳು, K S R T C union ಮತ್ತು ವಾಹನ ಚಾಲಕರು ಈ ಬಂದಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಮೋದಿ ಗೌರ್ಮೆಂಟು ಇವತ್ತು ವೆಹಿಕಲ್ ಬಿಲ್ಲನ್ನು ಪಾರ್ಲಿಮೆಂಟಲ್ಲಿ ತರ್ತಾ ಇದೆ. ಏನು ವೆಹಿಕಲ್ ಬಿಲ್ ಒಳಗಡೆ ಇದೆ ಅಂದರೆ, ಇವತ್ತು ಯಾವುದಾದ್ರೂ ಒಬ್ಬ ಡ್ರೈವರ್ ಒಂದು ಸರ್ತಿ ಏನಾದರೂ ಕೂಡ ಆಕಸ್ಮಿಕವಾಗಿ ಟ್ರಾಫಿಕ್ ರೂಲ್ಸನ್ನು ಜಾರಿ ಉಲ್ಲಂಘನೆ ಮಾಡಿದಾನೆ ಅಂತಂದರೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಫೈನನ್ನು ಹಾಕುವಂಥದ್ದು. ಎರಡನೇ ಸರ್ತಿ ಅದನ್ನು ಟ್ರಾಫಿಕ್ ರೂಲ್ಸ್ ವೈಲೇಟ್ ಮಾಡಿದಾನೆ ಅಂದರೆ ಅವನ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂಥದ್ದು. ಮೂರನೇ ಸರ್ತಿ ಏನಾದರೂ ಆಗಿದೆ ಅಂದರೆ ಆತನನ್ನು ಬಂಧಿಸುವಂಥ ಒಂದು ಕಾನೂನನ್ನು ಮತ್ತು ಸರ್ವಾಧಿಕಾರಿಯಾದಂಥ ಕಾನೂನನ್ನು ಇವತ್ತು ಜಾರಿಗೆ ತರ್ತಾ ಇದ್ದಾರೆ. ಇದರಿಂದ ಇಡೀ ಖಾಸಗಿ ವಾಹನ ಚಾಲಕರು ಕೂಡ ಈ ಬಂದಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಾವು ನಾಳೆ ಮುಳಬಾಗಿಲಿನಲ್ಲಿ ಬೆಳಿಗ್ಗೆ ಐದು ಗಂಟೆಯಿಂದನೂ ಕೂಡ ಈ ಬಂದಿಗೆ ನಾವು ಹೋಗ್ತಾ ಇದ್ದೀವಿ. ಈ ಬಂದಿನಲ್ಲಿ ಸಂಪೂರ್ಣವಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ಆಂಬುಲೆನ್ಸ್ಗಳಿಗೆ ನಾವು ತೊಂದರೆಯನ್ನು ಕೊಡೋದಿಲ್ಲ, ರೋಗಿಗಳಿಗೆ ನಾವು ತೊಂದರೆಯನ್ನು ಕೊಡೋದಿಲ್ಲ ಮತ್ತು ಯಾವುದಾದ್ರೂ ಎಮರ್ಜೆನ್ಸಿ ಆಗಿರುವಂತಹ ಹಾಲು ಆಗಿರ್ಬೋದು, ಹಾಲು ವಾಹನಗಳಾಗಿರ್ಬೋದು ಮತ್ತು ಜನರಿಗೆ ಜರೂರು ಬೇಕಾಗಿರುವಂಥ ಅಗತ್ಯದ ಒಂದು ಟ್ರಾನ್ಸ್ಪೋರ್ಟೇಷನ್ ಅನ್ನು ಬಿಟ್ಟು ಮಿಕ್ಕ ಎಲ್ಲರೂ ಕೂಡ ಇದಕ್ಕೆ ಬಂದ್ಗೆ ಬೆಂಬಲ ಕೊಡ್ತಾ ಇದೆ. ಆ ಥರದ ಕನ್ಸರ್ನ್ ಇರುವಂಥ, ಅಂದರೆ ಜನರಿಗೆ ಅಗತ್ಯವಾಗಿರುವಂಥ ಸಮಸ್ಯೆಗಳು, ಜನರಿಗೆ ಜರೂರಾಗಿ ಬೇಕಾಗಿರುವಂಥ ಆರೋಗ್ಯ, ಹಾಲು ಇಂಥದ್ದೇನಿದೆ ಅದನ್ನು ಬಿಟ್ಟು ಮಿಕ್ಕ ಎಲ್ಲದಕ್ಕೂ ಬಂದ್ಗೆ ಬೆಂಬಲವನ್ನು ಕೊಡಬೇಕು ಅಂತ ನಾವು ನಾಳೆ ಬೆಳಿಗ್ಗೆಯಿಂದನೇ ಪ್ರಾರಂಭ ಮಾಡ್ತಿದ್ದೀವಿ. ಮುಳಬಾಗಿಲು ತಾಲೂಕಿನ ಎಲ್ಲ ಜನರೂ ಕೂಡ ಈ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ. ಈಗ ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡರಾಗಿರುವಂಥ ಮತ್ತು ಸಿ ಪಿ ಎಂ ಪಕ್ಷದ ತಾಲೂಕು ಕಾರ್ಯದರ್ಶಿಯಾಗಿರುವಂಥ ಪುಣ್ಯಹಳ್ಳಿ ಶಂಕರಣ್ಣ ಅವರಿದ್ದಾರೆ. ಅವರು ಕೂಡ ಕಾರ್ಮಿ ಒಂದು ರೈತರ ಸಮಸ್ಯೆಗಳಿಗಾಗಿ ಅವರು ಹಲವಾರು ದಿನಗಳಿಂದ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅವರು ಈ ಬಂದಿಗೆ ಬೆಂಬಲವನ್ನು ಕೋರ್ತಾರೆ.
ಆತ್ಮೀಯರೇ, ಏನು ಇವತ್ತಿನ ದಿನ ಇಡೀ ದೇಶಾದ್ಯಂತ ಬರಗಾಲ ಬಂದಿದೆ. ಈ ಬರಗಾಲದಲ್ಲಿ ಏನು ಕೇಂದ್ರ ಸರ್ ಕೇಂದ್ರ ಬಿ ಜೆ ಪಿ ಸರ್ಕಾರ ಇವತ್ತು ಮುಖ್ಯವಾಗಿ ರೈತರಿಗೆ ನಾವು ನಾವು ಕೇಳಿದ್ವಿ, ಬೆಂಬಲ ಬೆಲೆ ಕೊಡಿ, ಏನು ಸ್ವಾಮಿನಾಥನ್ ವರದಿ ಬೆಂಬಲ ಬೆಲೆ ಕೊಡಿ ಸ್ವಾಮಿ, ನಮ್ಗೆ ಇನ್ನೇನು ಕೊಡಬೇಡಿ, ರೈತರಿಗೆ ಫಸ್ಟ್ ಪ್ರಥಮವಾಗಿ ಅದು ಕೊಡಿ ಅಂದರೆ ಏನು ಅದ್ರ ಬಗ್ಗೆ ಏನು ಸ್ವಲ್ಪನೂ ಸ್ವಲ್ಪನೂ ಗಮನ ಹರಿಸದೆ ಏನು ಈ ಪ್ರತಿ ಇವರು ಸರ್ಕಾರ ನಾಲ್ಕು ವರ್ಷದಿಂದ ಆಡಳಿತ ಮಾಡಿದ್ರು ಜನವರಿ ಜನವಿರೋಧಿ ನೀತಿಗಳನ್ನ ಅನುಸರಿಸ್ಕೊಂಡ್ಬಂದು ಈಗ ಏನು ಕೋಮುಗಲಭೆಗಳು ಈಗಾಗಲೇ ತಮಗೆ ಗೊತ್ತಿದೆ. ಒಂದು ಕೇರಳದಲ್ಲಿ ಒಂದು ಬೆಂಕಿ ಹಚ್ಚಿದ್ದಾರೆ ಅಲ್ಲೊಂದು, ಮತ್ತು ಇನ್ನೊಂದು ಕಡೆ ಜನವರಿ ಜನಪರವಾದ ಕೆಲಸಗಳನ್ನ ಬಿಟ್ಟು ನಾವು ರಾಮ ಮಂದಿರ ಕಟ್ತೀವಿ ಅನ್ನೋದು, ಇಂಥ ಜನವಿರೋಧಿ ನೀತಿಗಳನ್ನ ಜನ ಬೇಕಾದಷ್ಟು ಜನವಾದಿ ನಿರೋ ಜನವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ. ಮುಖ್ಯವಾಗಿ ದೇಶದಲ್ಲಿ ಖಾಸಗೀಕರಣ ತರ್ತಾ ಇದ್ದಾರೆ, ಮತ್ತು ರೈತರಿಗೆ ಮಾರಕವಾದ ಒಂದು ಕಂಪನಿ ವ್ಯವಸಾಯವನ್ನು ಈ ದೇಶದಲ್ಲಿ ತರ್ತಾರೆ. ಇದೆಲ್ಲದ ವಿರುದ್ಧವಾಗಿ ನಾವು ಏನು ಒಂದು ಕರ್ನಾಟಕ ಪ್ರಾಂತ ಸಂಘ, ಕಮ್ಯುನಿಸ್ಟ್ ಪಾರ್ಟಿ ಮತ್ತು ಎಡಪಕ್ಷಗಳನ್ನ ನಾಳೆ ಇಡೀ ಭಾರತ ದೇಶಾದ್ಯಂತ ನಾಳೆ ಮತ್ತು ಜನವರಿ ಎಂಟು ಮತ್ತು ಒಂಬತ್ತು ಒಂದು ಅಖಿಲ ಭಾರತ ಮುಷ್ಕರ ಬಂದನ್ನು ಆಚರಿಸ್ತಾ ಇದ್ದೀವಿ. ಈ ಬಂದ್ಗೆ ತಾವೆಲ್ಲರೂ ಸಾರ್ವಜನಿಕರು, ರೈತರು, ಕೂಲಿ ಹಾಂ ಎಲ್ಲರೂ ಸಾರ್ವಜನಿಕರು, ರೈತರು ಮತ್ತು ಕೃಷಿ ಕಾರ್ಮಿಕರು ಎಲ್ಲರೂ ಬೆಂಬಲ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.